ಎಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ಶಿವನು ಆರೋಗ್ಯ, ನೆಮ್ಮದಿ ಹಾಗೂ ಸಂಪತ್ತಿನ ದಾರಿಯನ್ನು ತೋರಿಸಲಿ, ಯಾಕೆಂದರೆ ಸಂಪತ್ತನ್ನು ಕೊಟ್ಟರೆ ಪರಮೇಶ್ವರನನ್ನೇ ಮರೆತುಬಿಡುತ್ತಾರೆ.
ಯಾರೆಲ್ಲ ಹೊಸದಾಗಿ Neelarathi creation YouTube channel ನೋಡಿದೀರಾ, please subscribe ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ ಆಲ್ ಅಂತ ಕೊಡಿ.
ಮಹಾಶಿವರಾತ್ರಿ ಒಂದು ಪವಿತ್ರ ಹಬ್ಬವಾಗಿದ್ದು, ಇದು ಪ್ರಪಂಚದಾದ್ಯಂತ ಶಿವಭಕ್ತರು ವಿಜೃಂಭಣೆಯಿಂದ ಆಚರಿಸುವ ಮಹತ್ವದ ಹಬ್ಬವಾಗಿದೆ. ಮಹಾಶಿವರಾತ್ರಿ ಎಂಬ ಪದದ ಅರ್ಥ ಶಿವನ ಮಹಾರಾತ್ರಿ ಎಂದು ಗುರುತಿಸಲಾಗುತ್ತದೆ. ಈ ಹಬ್ಬವನ್ನು ಫಾಲ್ಗುನ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ, ಚತುರ್ದಶಿ ತಿಥಿಯಂದು ಆಚರಿಸಲಾಗುತ್ತದೆ. ಮಹಾಶಿವರಾತ್ರಿಯ ಪುರಾಣ ಕಥೆಗಳು. ಒಂದು. ಸಮುದ್ರ ಮಂಥನ ಮತ್ತು ಶಿವನ ನೀಲಕಂಠ ರೂಪ. ಸಮುದ್ರ ಮಂಥನದ ಸಂದರ್ಭದಲ್ಲಿ ದೇವತೆಗಳು ಮತ್ತು ದಾನವರು ಅಮೃತಕ್ಕಾಗಿ ಸಮುದ್ರವನ್ನು ಮಥಿಸಿದಾಗ ವಿಷವು ಉದ್ಭವಿಸಿತು. ಈ ಪ್ರಳಯಕಾರಕ ವಿಷವನ್ನು ಶಿವನು ಗಡಪುಗಡಪಾಗಿ ಕುಡಿದು ಅದನ್ನು ತನ್ನ ಕಂಠದಲ್ಲಿ ಹಿಡಿದುಕೊಂಡನು. ಇದರಿಂದ ಶಿವನ ಕಂಠ ನೀಲವರ್ಣ ಹೊಂದಿತು. ಹೀಗಾಗಿ ಶಿವನಿಗೆ ನೀಲಕಂಠ ಎಂಬ ಹೆಸರು ಲಭಿಸಿತು. ಈ ಘಟನೆ ಶಿವರಾತ್ರಿಯ ಮಹತ್ವವನ್ನು ಹೆಚ್ಚಿಸುತ್ತದೆ. ಎರಡು. ಶಿವ ಪಾರ್ವತಿ ವಿವಾಹ. ಒಂದು ಪ್ರಕಾರ ಮಹಾಶಿವರಾತ್ರಿ ದಿನವೆಂದು ಶಿವನ ಮತ್ತು ಪಾರ್ವತಿಯ ವಿವಾಹವಾಗಿದೆ. ಈ ಕಾರಣದಿಂದಲೂ ಶಿವಭಕ್ತರು ಈ ದಿನವನ್ನು ವಿಶೇಷವಾಗಿ ಆಚರಿಸುತ್ತಾರೆ. ಪಾರ್ವತಿಯ ತಪಸ್ಸಿನಿಂದ ಪ್ರಭಾವಿತನಾದ ಶಿವನು ಆ ದಿನವೇ ಅವಳನ್ನು ವರಿಸಿದನು. ಮೂರು. ಲಿಂಗೋದ್ಭವ ಕಥೆ. ಈ ಕಥೆಯ ಪ್ರಕಾರ ಬ್ರಹ್ಮ ಮತ್ತು ವಿಷ್ಣು ಅಹಂಕಾರದಿಂದ ಪರಸ್ಪರ ತನ್ನನ್ನು ಶ್ರೇಷ್ಠನೆಂದು ನಂಬಿ ವಾದಿಸುತ್ತಿದ್ದರು. ಆಗ ಶಿವನು ಅಗಾಧ ಜ್ಯೋತಿರ್ಲಿಂಗ ರೂಪದಲ್ಲಿ ಪ್ರತ್ಯಕ್ಷನಾದನು. ಬ್ರಹ್ಮನು ಹಂಸವಾಗಿ ಮೇಲಕ್ಕೆ ಹಾರಿದನು, ವಿಷ್ಣು ವರಾಹ ರೂಪದಲ್ಲಿ ಕೆಳಕ್ಕೆ ಹಾರಿದನು. ಆದರೆ ಇಬ್ಬರೂ ಅಂತ್ಯವನ್ನು ಕಾಣಲು ಸಾಧ್ಯವಾಗಲಿಲ್ಲ. ಇದರಿಂದ ಶಿವನು ಪರಮಾತ್ಮನೆಂಬುದು ಸ್ಪಷ್ಟವಾಯಿತು. ಈ ಕಾರಣದಿಂದ ಶಿವಲಿಂಗಾರಾಧನೆ ಮಹಾಶಿವರಾತ್ರಿಯ ವಿಶೇಷ ಭಾಗವಾಗಿದೆ. ಶಿವನು ತ್ರಿಪುರಾಸುರನ ಸಂಹಾರ ಮಾಡಿದ ದಿನವನ್ನು ತ್ರಿಪುರಾರಾತ್ರಿ ಎಂದು ಕರೆಯಲಾಗುತ್ತದೆ. ಇದನ್ನು ಕೆಲವರು ಕಾರ್ತಿಕ ಪೌರ್ಣಿಮೆಯ ದಿನ ಎಂದು ನಂಬುತ್ತಾರೆ. ತ್ರಿಪುರಾಸುರರು ಮೂವರು ಭಯಾನಕ ದೈತ್ಯರು, ತಾರಕಾಸುರನ ಮೂವರು ಪುತ್ರರು. ಒಂದು. ತಾರಕಾಕ್ಷ, ಎರಡು. ಕಮಲಾಕ್ಷ, ಮೂರು. ವಿದ್ಯುಮಾಲಿ. ಈ ತ್ರಿಪುರಾಸುರರು ಬ್ರಹ್ಮದೇವನಿಂದ ವರವನ್ನು ಪಡೆದು ಮೂಂದು ಭಿನ್ನ ಲೋಕಗಳನ್ನು ನಿರ್ಮಿಸಿಕೊಂಡರು, ತ್ರಿಪುರಗಳು. ಇವರಿಗೆ ಬ್ರಹ್ಮನ ಆಶೀರ್ವಾದದಂತೆ ತ್ರಿಪುರಗಳು ಒಂದೇ ಸರಳ ರೇಖೆಯಲ್ಲಿ ಬಂದು ಸಂಯೋಜಿತವಾದಾಗ ಮಾತ್ರ ಅವರನ್ನು ನಾಶ ಮಾಡಬಹುದೆಂದು ನಿಗದಿಯಾಯಿತು. ಈ ರಾಕ್ಷಸರ ಶಕ್ತಿಯು ಹೆಚ್ಚಾಗುತ್ತಾ ದೇವತೆಗಳು ಮತ್ತು ಮಾನವರ ಮೇಲೆ ಹಿಂಸಾಚಾರ ನಡೆಸಲಾರಂಭಿಸಿದರು. ದೇವತೆಗಳು ಈ ಸಂಕಟದಿಂದ ಮುಕ್ತಿಯಾಗಲು ಶಿವನನ್ನು ಶರಣು ಹೋದರು. ಶಿವನು ವಿಷ್ಣು, ಬ್ರಹ್ಮ ಮತ್ತು ದೇವತೆಗಳ ಸಹಾಯದಿಂದ ವಿಸ್ಮಯಕರ ಯುದ್ಧ ರಚನೆ ಮಾಡಿದರು. ಈ ಯುದ್ಧದ ವೇಳೆ ಶಿವನು ಮಹಾದೇವನ ರೂಪದಲ್ಲಿ ತ್ರಿಪುರಾಸುರನನ್ನು ನಾಶ ಮಾಡಿದರು. ದೇವತೆಗಳ ಶಸ್ತ್ರವಾಗಿ ವಿಷ್ಣು, ರಥದ ಸಾರಥಿಯಾಗಿ ಬ್ರಹ್ಮ, ರಥಚಕ್ರವಾಗಿ ಸೂರ್ಯ ಮತ್ತು ಚಂದ್ರ, ಬಾಣವಾಗಿ ಅಗ್ನಿ, ಧನುಸ್ಸಾಗಿ ಪರ್ವತ ಮೇರಿ. ನಂತರ ಶಿವನು ತ್ರಿಪುರಾಸುರನನ್ನು ತನ್ನ ಪಶುಪತಾಸ್ತ್ರದಿಂದ ಸಂಹಾರ ಮಾಡಿದರು. ಇದನ್ನು ತ್ರಿಪುರ ಸಂಹಾರ ಅಥವಾ ತ್ರಿಪುರರ ಹಿಂಸಾಚಾರದ ಅಂತ್ಯ ಎಂದು ಹೇಳುತ್ತಾರೆ. ಮಹಾಶಿವರಾತ್ರಿಯಂದು ನಾವು ಆಚರಿಸಬೇಕಾದ ಮುಖ್ಯವಾದ ಆಚರಣೆಗಳು. ಒಂದು. ಉಪವಾಸ, ವ್ರತ, ಅನುಷ್ಠಾನ.
ಮಹಾಶಿವರಾತ್ರಿಯಂದು ಪೂರ್ಣ ಉಪವಾಸ, ನಿರಾಹಾರ ಅಥವಾ ಅಲ್ಪಾಹಾರ ವ್ರತ ಮಾಡುವುದು ಬಹಳ ಪುಣ್ಯಕರ. ಹಣ್ಣುಗಳು, ಹಾಲು, ಫಲಾಹಾರ ಮತ್ತು ಗಂಗೆ ತೀರ್ಥ ಸೇವಿಸಿ ಉಪವಾಸ ಮಾಡಬಹುದು. ಇದರ ಮೂಲಕ ದೇಹ ಶುದ್ಧಿಯಾಗುತ್ತದೆ ಮತ್ತು ಮನಸ್ಸು ಶಾಂತಗೊಳ್ಳುತ್ತದೆ. ಎರಡು. ಶಿವಲಿಂಗ ಅಭಿಷೇಕ ಮತ್ತು ಪೂಜೆ. ಶಿವನ ಅಭಿಷೇಕವನ್ನು ಈ ಪವಿತ್ರ ಪದಾರ್ಥಗಳಿಂದ ಮಾಡಬಹುದು. ನೀರು ಶುದ್ಧಿ ಮತ್ತು ಶಾಂತಿಗಾಗಿ, ಹಾಲು ಕರುಣಾ ಭಾವನೆಗಾಗಿ, ಬೆಲ್ಲ, ಮೊಸರು ಸಮೃದ್ಧಿಗಾಗಿ, ತುಪ್ಪ ಶಕ್ತಿಗಾಗಿ, ಚಂದನ ಮತ್ತು ಕುಂಕುಮ ಸುಖ ಮತ್ತು ವೈಭವಕ್ಕಾಗಿ, ಬಿಲ್ವಪತ್ರ ಶಿವನಿಗೆ ಅತ್ಯಂತ ಪ್ರಿಯವಾದದ್ದು, ಮಧು ಕೃಪೆ ಮತ್ತು ಆರೋಗ್ಯಕ್ಕಾಗಿ. ಮೂರು. ಪಂಚಾಕ್ಷರಿ ಮಂತ್ರ ಜಪ. ಓಂ ನಮಃ ಶಿವಾಯ. ಮಹಾಶಿವರಾತ್ರಿಯಂದು ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರವನ್ನು ಜಪಿಸುವುದು ಅತ್ಯಂತ ಪುಣ್ಯಪ್ರದ. ಈ ಮಂತ್ರ ಆಧ್ಯಾತ್ಮಿಕ ಶಕ್ತಿ ಮತ್ತು ಮನಸ್ಸಿನ ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ. ಶಾಂತ ಮನಸ್ಥಿತಿಯಲ್ಲಿ ಈ ಮಂತ್ರವನ್ನು ಪಠಿಸುವುದರಿಂದ ಶಿವನ ಅನುಗ್ರಹ ಸಿಗುತ್ತದೆ. ನಾಲ್ಕು. ಜಾಗರಣೆ, ರಾತ್ರಿಯ ಪವಿತ್ರ ಧ್ಯಾನ ಮತ್ತು ಭಕ್ತಿ. ಮಹಾಶಿವರಾತ್ರಿಯು ಶಿವನ ಜಾಗರಣೆಯ ಹಬ್ಬ ಎಂದು ಪರಿಗಣಿಸಲಾಗುತ್ತದೆ. ಭಕ್ತರು ಈ ದಿನ ಜಾಗರಣ, ರಾತ್ರಿ ಪೂಜೆ, ಭಜನೆ ಮತ್ತು ಕೀರ್ತನೆ ಮಾಡಬೇಕು. ದೇವಾಲಯಗಳಲ್ಲಿ ಶಿವನ ನಾಮಸ್ಮರಣೆ, ಭಜನೆ, ಪುರಾಣ ಪಠಣ ಮತ್ತು ಹಾರ್ಮೋನಿಯಂ, ಡೊಳ್ಳು, ತಬಲಾ ಮುಂತಾದ ವಾದ್ಯಗಳೊಂದಿಗೆ ಗಾಯನ ನಡೆಯುತ್ತದೆ. ಐದು. ಶಿವಪುರಾಣ ಪಾರಾಯಣ ಮತ್ತು ಕಥೆ ಕೇಳುವುದು. ಶಿವನ ಮಹಿಮೆ ಸಾರುವ ಶಿವಪುರಾಣ, ಲಿಂಗಪುರಾಣ ಮತ್ತು ತ್ರಿಪುರಾಸುರ ವಧೆ ಕುರಿತಾದ ಪುರಾಣ ಕಥೆಗಳು ಈ ದಿನ ಓದುವುದು ಅಥವಾ ಕೇಳುವುದು ಬಹಳ ಫಲಪ್ರದ. ಇದರಿಂದ ಜೀವನದಲ್ಲಿ ಶ್ರೇಯಸ್ಸು ಮತ್ತು ದೈವಿಕ ಕೃಪೆ ದೊರಕುತ್ತದೆ. ಆರು. ದೇವಾಲಯಕ್ಕೆ ಭೇಟಿ ನೀಡಿ ದರ್ಶನ ಪಡೆಯುವುದು. ಮಹಾಶಿವರಾತ್ರಿ ದಿನ ಶಿವನ ದೇವಸ್ಥಾನಕ್ಕೆ ತೆರಳಿ ವಿಶೇಷ ಪೂಜಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದು ಮಹಾಪುಣ್ಯಕರ. ಕೆಲವೇ ಪ್ರಮುಖ ಕ್ಷೇತ್ರಗಳಲ್ಲಿ ವಿಶೇಷ ಶಿವರಾತ್ರಿ ಉತ್ಸವಗಳು ನಡೆಯುತ್ತವೆ. ಕಾಶಿ ವಿಶ್ವನಾಥ, ಸೋಮನಾಥ, ಉಜ್ಜಯಿನಿ ಮಹಾಕಾಳೇಶ್ವರ, ತ್ರ್ಯಂಬಕೇಶ್ವರ. ಏಳು. ದಾನ ಧರ್ಮ, ಸೇವಾ ಕಾರ್ಯಗಳು. ಮಹಾಶಿವರಾತ್ರಿ ದಿನ ಬಡವರಿಗೆ ಅನ್ನದಾನ, ನೀರು, ಬಟ್ಟೆ, ಹಣ ಮತ್ತು ಧರ್ಮಕಾರ್ಯಗಳಲ್ಲಿ ತೊಡಗುವುದು ಶಿವನ ಕೃಪೆಯನ್ನು ಪಡೆಯಲು ಸಹಾಯ ಮಾಡುತ್ತದೆ. ಪ್ರಪಂಚದಲ್ಲಿ ಶಾಂತಿ, ನೆಮ್ಮದಿ ಮತ್ತು ಒಳ್ಳೆಯದು ಹರಡಲು ನಾವು ಅನ್ನದಾನ, ಗೋಸೇವೆ, ಹಸಿರು ವೃಕ್ಷರಕ್ಷಣೆ ಮತ್ತು ಪಾರಂಪರಿಕ ಸೇವಾ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಬೇಕು. ಎಂಟು. ಮನಸ್ಸಿನ ಶುದ್ಧತೆ ಮತ್ತು ಸತ್ಪಥ ಅನುಸರಣೆ.